ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಆಡುವ ಮಾತುಗಳನ್ನ ಕೇಳಿಸಿಕೊಳ್ಳಲು ವಾಯ್ಸ್ ಟ್ರ್ಯಾಕರ್ ಬಳಸಿದ್ಲು ಶೀಲಾ. ಎಲ್ಲವನ್ನೂ ಕೂತಲ್ಲೇ ಕೇಳಿಸಿಕೊಂಡು, ಓ ಈ ರೀತಿಯ ಒಪ್ಪಂದ ಸೂಪರ್. ಅಂದ್ರೆ ಇವತ್ತಿಂದ ಇಬ್ರು ದೂರವಾಗೋದು ಮರೆತು ಗಂಡ ಹೆಂಡತಿ ರೀತಿ ಸಂಸಾರ ಶುರು ಮಾಡ್ತಾರೆ. ನೈಸ್. ಆದ್ರೆ ಆ ಸಂಸಾರದಲ್ಲಿ ಬಿರುಕು ನಾನೇ ಬಿಡಿಸ್ತೀನಿ. ಲಕ್ಕಿಗೆ ಚಾರು ಮೇಲೆ ಸಿಕ್ಕಾಪಟ್ಟೆ ನಂಬಿಕೆ ಇದೆ. ಆದರೂ ಎಲ್ಲ ಗಂಡಸರಿಗೂ ಇರೋ ಕಾಮನ್ ಬುದ್ಧಿ ಒಂದೇ. ಅವರು ಊರೆಲ್ಲ ಮೇಯ್ಸ್ ಬಂದರೂ ಹೆಂಡತಿಯರು ಅವರನ್ನ ಒಪ್ಕೋಬೇಕು. ಅದೇ ಹೆಂಡತಿ ಯಾವನನ್ನಾದ್ರೂ ಒಬ್ಬನ ಜೊತೆಗೆ ಸಲುಗೆ ತೋರಿದ್ರೆ ಅವಳ ಕ್ಯಾರೆಕ್ಟರ್ ಮೇಲೆ ಅನುಮಾನ ಪಡೋಕೆ ಶುರು ಮಾಡ್ತಾರೆ. ಸೊ ಒಮ್ಮೆ ಅನುಮಾನ ಅನ್ನೋದು ಬಂದರೆ ಸಂಸಾರ ಮುರಿದು ಬಿಡುತ್ತೆ. ಸೊ ಚಾರು, ನನ್ನ ನೆಕ್ಸ್ಟ್ ವಾರ್ ಶುರುವಾಗತ್ತೆ ಶೀಘ್ರದಲ್ಲಿ ಎಂದ್ಕೊಂಡ್ಳು. ಈ ಸಲ ಶೀಲಾಗೆ ಗೇಟ್ ಪಾಸ್ ಪಕ್ಕ ಕೊಡ್ಸೋಣ. ಲಕ್ಕಿ ಚಾರು ಇಬ್ಬರಲ್ಲಿ ಯಾರಿಗೆ ಯಾರ ಮೇಲೆ ಹೆಚ್ಚು ನಂಬಿಕೆ ಅಂತ ಗೊತ್ತು ಮಾಡಿಸೋಕೆ ಈ ಸಣ್ಣ ಪ್ಲ್ಯಾನ್ ಅಷ್ಟೆ. ಸಂಜೆ ನಾಲ್ಕು ದಾಟುತ್ತಿದ್ದಂತೆ ಮಡದಿಯನ್ನು ಹುಡುಕಿ ಕ್ಯಾಂಟೀನ್ ಕಡೆಗೆ ಬಂದಿದ್ದ ಲಕ್ಕಿ. ಆಕೆ ಇನ್ನೂ ನಾಳೆಗೆ ದೋಸೆ ಹಿಟ್ಟು ರುಬ್ಬಿರೋಕೆ ಹಾಕಿದ್ಲು. ವೈಫಿ ವೈಫಿ ಎಂದು ಕರೆದವನ ನೋಡಿ, ಏನಸುರ ಕಾಫಿ ಟೀ ಬೇಕಿತ್ತಾ, ಒಂದು ಹತ್ತು ನಿಮಿಷ ಎಂದು ಹೊರಟವಳ ಹಿಟ್ಟಿನ ಕೈ ಹಿಡಿದು let's go home ಎಂದ. ಈಗ ಇನ್ನೂ ಟೈಮ್ ಇದೆ, ಹಿಟ್ಟು ರುಬ್ಬೇಕು, ನೀನು ಹೋಗು, ನಾನು ಆಮೇಲೆ ಬರ್ತೀನಿ ಎಂದು ಮತ್ತೆ ಹೊರಟವಳ ಜೋರಾಗಿ ಎಳೆಯಲು ಅವಳ ಹಿಟ್ಟಿನ ಕೈ ಅವನ ಗಡ್ಡಕ್ಕೆ ಮುತ್ತಿಟ್ಟು ತಮಾಷೆ ನೋಡಿತು. ಅವನ ಅರ್ಧ ಗಡ್ಡ ಕಪ್ಪು ಮತ್ತರ್ಧ ಬಿಳಿಯಾಗಿದ್ದು ನೋಡಿ ಜೋರಾಗಿ ನಗ್ತಾಳೆ ಚಾರು. ಒಮ್ಮೆ ಅವಳ ನಗು ಮತ್ತೆ ಅವನ ಗಡ್ಡ ಮುಟ್ಟಿ ನೋಡ್ಕೊಳ್ಳುತ್ತಾ ಸುತ್ತಮುತ್ತ ನೋಡಲು ಎಲ್ಲರೂ ಹೊರಗಡೆ ಹೊರಟ್ರು. ಅವನ ನೋಟವೇ ಹೇಳಿತು it's our private time ಎಂದು. ಯಾರ್ ತಾನೇ ಅಲ್ಲಿರ್ತಾರೆ. ಆಕೆಯಂತೂ ಇನ್ನೂ ನಗುತ್ತಲೇ ಇದ್ಲು. ವೈಫಿ ಎನಾಫ್ ಎಂದ. ಆದರೆ ಅವಳ ನಗು ನಿಲ್ತಿಲ್ಲ. ಅದೆಷ್ಟು ದಿವಸವಾಗಿತ್ತು ಆಕೆ ಈ ರೀತಿ ಮನ್ಸಾರೆ ನಕ್ಕಿ. ಒಮ್ಮೆ ನೋಡ್ತಾ ತಾನು ಮೈಮರೆತ. ಹಸುರ, ನನಗೆ ನಿಮ್ಮ ತಾತ ನೆನಪಾಗ್ತಿದ್ದಾರೆ, ನೀನು ವಯಸ್ಸಾದ್ರೆ ಅವ್ರಂಗೆ ಇರ್ತೀಯ ಎಂದು ಇನ್ನೂ ನಗುತ್ತಿದ್ದವಳನ್ನ ತನ್ನ ಬಳಿ ಎಳೆದುಕೊಂಡು, ಹೌದಾ ವೈಫಿ, ಆಗ ನಾನು ವೈಫಿ ಜೊತೆ ಹೇಗೆ Romance ಮಾಡ್ತೀನಿ ಅಂತ ಗೊತ್ತಾ ನಿಂಗೆ, ಹೀಗೆ ಎಂದು ಅವಳ ಕೆನ್ನೆಗೆ ತನ್ನ ಗಡ್ಡದಿಂದಲೇ ಮುದ್ದಿಸಲು ಶುರು ಮಾಡಿದ. ಹಸುರ ಬಿಡು ನನ್ನ, ಏನು ಮಾಡ್ತಿದ್ಯಾ, ಎಲ್ಲರೂ ನೋಡ್ತಾರೆ ಎಂದು ದೂರ ತಳ್ಳಿದ್ರು ಅವಳ ಕೈ ಹಿಡಿದುಕೊಂಡೇ ಅವಳ ನಡುವಿಗೂ ದೋಸೆ ಹಿಟ್ಟಿನ ರುಚಿ ತೋರಿಸಿ, ಸಿಕ್ಸ್ಟೀಸಲ್ಲಿ ಹೀಗೆ Romance ಮಾಡೋಣ್ವಾ ಎಂದು ನಕ್ಕನು. ಅವಳ ಜೊತೆ ಮೈ ಮರೆತ್ರೆ ಸಾಕು, ಹುಡುಗನಿಗೆ ಚೂರು ಪಾರು ಬೇರೆ ವಿಚಾರ ನೆನಪೇ ಇರಲ್ಲ. ಅವಳ ಜೊತೆ ಸಿಕ್ಸ್ಟೀಸ್ Romance ಮಾಡ್ತಾನಂತೆ, ಮತ್ತೆ ಇನ್ನ ಅರವತ್ತು ದಿನ ಆದ್ರೆ ಓಡಿಸೋ ವಿಚಾರ ಮರ್ತಿ ಬಿಟ್ಟಿದಾನ. ಬಿಡಿಸಿಕೊಳ್ಳಲು ಪ್ರಯತ್ನ ಪಟ್ಟವಳು ಮತ್ತೆ ಈ ಸಂದರ್ಭ ಮರು ದೊರಕದೆ ಹೋದ್ರೆ ಎನ್ನುವ ಭಯದಲ್ಲಿ ಸ್ಪಂದಿಸಿದ್ಲು. ಅವನ ಕೆನ್ನೆಗೆ ಮತ್ತಷ್ಟು ಹಿಟ್ಟು ಬಳಿಯುತ್ತಾ ಅವನ ಕೊರಳಿಗೆ ಕೈ ಸುತ್ತಿ ಅವನ ನೋಟದಲ್ಲಿ ತನ್ನ ಬಿಂಬ ನೋಡ್ತಾ ನಿಂತಿರಲು ಮೆಲ್ಲಗೆ ಅವಳ ತುಟಿ ಬಳಿಯೇ ವಾಲಿದ. ಆಕೆಗೂ ಈ ಎಲ್ಲ ರೀತಿಯ ನೆನಪುಗಳು ಬೇಕಿದ್ದ ಕಾರಣವೇ ಕಣ್ಮುಚ್ಚಿ ಸ್ಪಂದಿಸೋಕೆ ಶುರು ಮಾಡಿದ್ಲು. ಅವಳ ತುಟಿ ಮುಟ್ಟೋ ಮುನ್ನವೇ ಅಲ್ಲಿಗೆ ಬರುವ Sheela, Lucky, shall I cancel meetings ಎಂದು ಮುತ್ತಿಗೆ ಕಡಿವಾಣ ಹಾಕಿದ್ಲು. ಹಾಗೆ ದೂರ ಸರಿದವ, yes please cancel it Sheela ಎಂದ. ಓಕೆ ಎಂದವಳು ಅಲ್ಲೇ ಇದ್ದ ಟಿಶ್ಯೂ ಕೊಟ್ಟು ಕ್ಲೀನ್ your face ಎನ್ನಲು thanks ಎಂದವ ವೈಫಿ ಬೇಗ ಕಾರ್ ಹತ್ರ ಬಾ ಎಂದು ಹೋದ. ಅವನು ಹೋದ ನಂತರ ಇವತ್ತು ಕಿಸ್ಗೆ ಅಡ್ಡ ಬಂದಿದ್ದೀನಿ, ಮುಂದೆ ನಿನ್ನ ಹಾಗೂ ಲಕ್ಕಿ ಮಧ್ಯೆ ನಾನಿರ್ತೀನಿ ಎಂದು ನಗುತ್ತಾ ಹೋದಳು. ಅವಳ ನಡವಳಿಕೆ ನೋಡಿ ಹೆಚ್ಚೇನು ಯೋಚಿಸದೆ ಚಾರು ಅಲ್ಲಿಂದ ಹೊರಟಳು. ಇಬ್ಬರು ಮನೆಗೆ ಬರುವಷ್ಟರಲ್ಲಿ ಉಜ್ವಲ ಮತ್ತೆ ಅವಳ ಗಂಡ ಹಾಗೆ ಶೈಲಜಾರವರು ಕುಳಿತಿದ್ರು. ಅವ್ರ ಮುಂದೆ ಆಕಾಶ್ ಲಕ್ಕಿಗಾಗಿ ಕಾಯ್ತಾ ನಿಂತಿದ್ದ. ಒಳಗೆ ಬರುವ ಲಕ್ಕಿ ಚಾರುನ ನೋಡಿದ ಉಜ್ವಲ, ಲಕ್ಕಿ ಏನಪ್ಪ ಮನೆಯವರನ್ನ ಮೀಟಿಂಗ್ಗೆ ಕರೆದ್ಬಿಟ್ಟಿದ್ಯಾ, ಏನ್ ಸಮಾಚಾರ ಎಂದವಳ ಮನಸ್ಸಲ್ಲಿ ಈ ದಿಲ್ರುಬಾಗೆ ಗೇಟ್ ಪಾಸ್ ಕೊಡ್ತಿದ್ಯಾ ಹೇಗೆ ಹೇಳು ಬೇಗ, ನನ್ಗಂತೂ ಸಿಕ್ಕಾಪಟ್ಟೆ ಖುಷಿಯಾಗತ್ತೆ, ಅವಳಿಗೆ ಡೈವೋರ್ಸ್ ಕೊಡ್ತೀನಿ ಅಂತಾದ್ರೂ ಹೇಳು ಮಾರಾಯ, ಒಂದ್ ಲೋಟ ಹಾಲು ಕುಡ್ದು ಹಾಯಾಗಿ ಮಲಗ್ತೀನಿ ಎಂದ್ಕೊಂಡ್ಲು. ಮಾಮ್, ಅಜ್ಜ ಅಜ್ಜಿಗೂ ಕಾಲ್ ಮಾಡಿ ವಿಚಾರ ಅವರಿಗೂ ಗೊತ್ತಾಗ್ಲಿ ಎಂದ ಲಕ್ಕಿ ಮಾತು ಕೇಳಿ ಪಕ್ಕಾ ಫಿಕ್ಸ್ ಆಗೋಗಿದೆ. ಲಕ್ಕಿಗೆ ದಿಲ್ರುಬಾ ಚಾರು ಅಂತ ಗೊತ್ತಾಗಿ ಅವನು ಅವಳನ್ನ ದೂರ ಹಾಕ್ತಾ ಇದ್ದಾನೆ. ಈ ಮನೆ ಕೆಲಸದವಳು ಮನೆ ಬಿಡೋ ಟೈಮ್ ಬಂತು, ಹೋಗು ಹೋಗು, ಯಾವುದಾದ್ರೂ ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡು ಹಾಯಾಗಿರು, ನನ್ನ ಸೊಸೆಗೆ ನೋ ಕಾಂಪಿಟೇಷನ್ ಇಲ್ಲಿ ಎಂದು ಮನಸ್ಸಲ್ಲಿ ಮಾತಾಡಿಕೊಂಡು ಹೆಚ್ಚೇ ಖುಷಿಯಾಗಿದ್ಲು ಉಜ್ವಲ. ಅಜ್ಜಗೆ ಕರೆ ಮಾಡಿ ಮೊಮ್ಮಗ ಏನೋ ಹೇಳಬೇಕು ಎಂದಾಗ ಅಜ್ಜ ಜಗನ್ನಾಥ್ ಹಾಗೂ ಅಜ್ಜಿ ಸುಮಲತಾ ಅವರು ಜೊತೆಗೆ ಚೆಲುವಿ ಬಸವ ಹಳ್ಳಿಯಿಂದ ಇವನ ಮಾತಿಗೆ ಕಾದುಕೊಳ್ಳುತ್ತರು. ಇದು ಅಚಾನಕ್ಕಾದ ನಿರ್ಧಾರ ಅಂತ ನಿಮಗೆಲ್ಲ ನನ್ನ ಮೇಲೆ ಕೋಪ ಬರ್ಬೋದು ಎಂದು ಲಕ್ಕಿ ಮಾತು ಶುರು ಮಾಡಿದಾಗ ಎಲ್ರಿಗೂ ಆತಂಕ ಶುರುವಾಯಿತು. ಆದರೆ ಉಜ್ವಲ ಮಾತ್ರ ನೋ ನೋ ನೋ, ನನಗೇನು ಕೋಪ ಬರಲ್ಲ, ಖುಷಿಯಾಗತ್ತೆ, ಹೇಳಪ್ಪ ಲಕ್ಕಿ ಎಂದ್ಕೊಂಡು, ಲಕ್ಕಿ ನೀನೇನೇ ನಿರ್ಧಾರ ಮಾಡಿದ್ರೂ ಸರಿಯಾಗಿ ಇರುತ್ತೆ, ಹೇಳಪ್ಪ ಏನದು ಎಂದಳು. ಅವಳಿಗೆ ಚಾರುನ ಬಿಟ್ಬಿಡ್ತಾನೆ ಅನ್ನೋ ಬಲವಾದ ನಂಬಿಕೆ ಇತ್ತು. Thanks ಎಂದವ, ಮಾಮ್, ಅಜ್ಜ ಅಜ್ಜಿ ನಿಮಗೆಲ್ಲ ವಿಚಾರ ಹೇಳಬೇಕಿತ್ತು, ಆದರೆ ಆಗ ಹೇಳೋಕ್ಕಾಗಲಿಲ್ಲ, ಈಗ ಹೇಳೋ ಟೈಮ್ ಬಂದಿದೆ ಎಂದಾಗಂತೂ ಲಕ್ಕಿ ಅದೇನು ಅಂತ ಹೇಳಪ್ಪ, ನೀನು ಯಾವಾಗ ಏನು ಹೇಳಿದ್ರು ಅದರಲ್ಲಿ ಅರ್ಥ ಇರುತ್ತೆ ಎಂದಳು ಉಜ್ವಲ. Thanks ಎಂದವ, ಮಾಮ್ ಅಜ್ಜ ಅಜ್ಜಿ, ಆಕಾಶ್ ಚಾರು ತಂಗಿ ದಿಯಾನ ಲವ್ ಮಾಡ್ತಿದ್ದಾನೆ ಎಂದನು. ಇಷ್ಟು ಹೊತ್ತು ಹೇಳಪ್ಪ ಲಕ್ಕಿ ಹೇಳಪ್ಪ ಎನ್ನುತ್ತಾ ಅಳಿತ ತಾವರಿಯಂತಹ ಮುಖವನ್ನು ಬಾಡಿಸಿಕೊಂಡು ಎದೆ ಹಿಡಿದುಕೊಂಡ ಉಜ್ವಲ, ಲವ್ವಾ, ಅದು ಚಾರು ತಂಗಿನಾ, ಯಾರು ಆ ದಿಯಾನಾ ಎಂದು ಎದ್ದು ನಿಂತಳು. ಹೌದು ದಿಯಾನೆ ಎಂದವ, ಚಾರು ಚಿಕ್ಕಪ್ಪ ಶ್ರೀಕಂಠ ಅವರಿಗೆ ಆರೋಗ್ಯದಲ್ಲಿ ಏರುಪೇರಾಗಿದೆ. ಅವರು ಕಾಯಿಲೆ ಮನುಷ್ಯರು. ಕೊನೆ ಗಳಿಗೆಯಲ್ಲಿ ಮಗಳ ಮದುವೆ ನೋಡಬೇಕು ಅನ್ನೋ ಆಸೆ. ಮೊದಲನೇ ಮಗಳ ಮದುವೆ ಅಚಾನಕ್ಕಾಗಿ ಕೆಟ್ಟದಾಗಿ ನಡೀತು. ಈಗ ಇನ್ನೊಬ್ಳ ಮದುವೆ ಕೂಡ ಆ ರೀತಿ ಆಗಬಾರ್ದು ಅನ್ನೋ ಆಸೆ ಬೇಡಿಕೆ ಅವ್ರದ್ದು. ಅದು ಅಲ್ಲದೆ ಆಕಾಶ್ ಮತ್ತು ದಿಯಾ ಇಬ್ಬರು ಮನಸ್ಫೂರ್ತಿಯಾಗಿ ಇಷ್ಟಪಟ್ಟಿದ್ದಾರೆ. ಹೋದಾಯ್ತು. ಆಕಾಶ್ ಇನ್ನು ಮುಂದೆ ನಮ್ಮ ಕಂಪ್ನಿಯಲ್ಲಿ ನನ್ನ ಜೊತೆ ಕೆಲಸ ಮಾಡ್ತಾನೆ. ಅವನಿಗೆ ಜವಾಬ್ದಾರಿ ತಗೊಳ್ಳೋ ಧೈರ್ಯ ಇದೆ. ಅವನ ಜೊತೆ ನಾನಿದ್ದೀನಿ. ಅವನಿಗೆ ಬಿಸ್ನೆಸ್ ಬಗ್ಗೆ ನಾನು ತಯಾರಿ ಕೊಡ್ತೀನಿ. ಅದಕ್ಕೆ ದಿಯಾ ಮತ್ತು ಆಕಾಶ್ ಮದುವೆ ಬಗ್ಗೆ ನಿಮ್ಮ ಹತ್ರ ಹೇಳೋಣ ಅಂತ ತೀರ್ಮಾನ ಮಾಡಿದೆ. ಈಗ ನೀವೇನಂತೀರಾ ಎಂದು ಮಾತು ನಿಲ್ಲಿಸಿದ ಹೊರತು ಮದುವೆ ಮುಂಚೆ ಅವರಿಬ್ಬರ ಮಧ್ಯೆ ನಡೆದ ಯಾವ ಕೆಟ್ಟ ಗಳಿಗೆ ಬಗ್ಗೆಯೂ ಇನ್ನೂ ಬಾಯಿ ಬಿಡಲಿಲ್ಲ. ಇದರಲ್ಲಿ ಕೇಳೋದೇನಿದೆ, ಅವರಿಬ್ಬರು ಲವ್ ಮಾಡಿದ್ರು ಅಂತ ನಾವು ನನ್ನ ಮಗನಿಗೆ ಈ ಮನೆ ಕೆಲಸದವಳ ತಂಗಿನ ಕೊಟ್ಟು ಮದುವೆ ಮಾಡಬೇಕಾ? ನನ್ನ ಮಗನಿಗೆ ಫಾರಿನ್ ಹುಡುಗಿನ ತಂದು ಮದುವೆ ಮಾಡಿಸ್ತೀನಿ. ಯಾವುದೇ ಕಾರಣಕ್ಕೂ ಈ ಮದುವೆಗೆ ನನ್ನ ಕಡೆಯಿಂದ ಒಪ್ಪಿಗೆ ಇಲ್ಲ ಎಂದಳು ಉಜ್ವಲ. ಅವನು ನನ್ನ ಮಗ, ಅವನ ಮದುವೆ ಬಗ್ಗೆ ತೀರ್ಮಾನ ತಗೊಳ್ಳೋ ಅಧಿಕಾರ ನನಗಿದೆ. ನಾನು ಹೇಳ್ತಾ ಇದ್ದೀನಿ, ಅವನನ್ನು ದಿಯಾ ಜೊತೆ ಮದುವೆ ಮಾಡಿಸೋಕೆ ಒಪ್ಪಲ್ಲ ಒಪ್ಪಲ್ಲ ಒಪ್ಪಲ್ಲ. ಬಲವಂತ ಮಾಡಿದ್ರೆ ಮನೆ ಎರಡಾಗುತ್ತೆ ಅಷ್ಟೆ ಎಂದು ಕಡ್ಡಿ ತುಂಡಾದಂತೆ ನುಡಿದು ಹೋಗಬೇಕು. ಒಂದು ನಿಮಿಷ ಉಜ್ವಲ ಅವರೇ, ನಿಮಗೆ ಎರಡು ಆಪ್ಷನ್ ಕೊಡ್ತೀನಿ ಎಂದು ಹತ್ರ ಬಂದ ಲಕ್ಕಿ, ಒಂದು ಸೊಸೆಗೆ ಅತ್ತೆಯಾಗಿ ಆಮೇಲೆ ಅಜ್ಜಿಯಾಗಿ ಪ್ರಮೋಷನ್ ತಗೊಳ್ಳಿ, ಎರಡನೇದು ಮೊದಲು ಅಜ್ಜಿ ಪ್ರಮೋಷನ್ ತಗೊಳ್ಳಿ ಆಮೇಲೆ ಅತ್ತೆಯಾಗಿ ಎಂದ. ಅಲ್ಲಿದ್ದವರಿಗೆ ಅರ್ಥವೇ ಆಗಲಿಲ್ಲ. ಏನೋ ಹೇಳ್ತಿದ್ಯಾ ಎಂದು ಜೋರು ಮಾಡಿದ ಉಜ್ವಲ ಮುಂದೆ ಅವಳ ಮಗನನ್ನ ತಂದು ನಿಲ್ಲಿಸಲು, ಮಾಮ್ ಈ ಮದುವೆಗೆ ಓಕೆ ಅನ್ನಿ ಎಂದ ಆಕಾಶ್. ಅವನಿಗೆ ಅವನು ಮಾಡಿದ ನೀಚ ಕೆಲಸದ ಬಗ್ಗೆ ಅರಿವಿತ್ತಲ್ವಾ, ಅದಕ್ಕೆ. ಅದೇ ಯಾಕೋ ಎಂದು ಮತ್ತೆ ಮತ್ತೆ ಕೇಳಲು, ಹೇಳಪ್ಪ ಆಕಾಶ್, ನಿನ್ನ ಮಾನ ನಿನ್ನಮ್ಮ ಪ್ರೀತಿಯಿಂದ ಹರಾಜಾಗ್ತಿದ್ದಾರೆ, ಹೇಳು ಎನ್ನಲು, ಯಾಕಂದ್ರೆ ನಮ್ಮಜ್ಜಿ ಎಲ್ಲ ಮುಗ್ದೋಗಿದೆ ಮಮ್ಮಿ ಎಂದ. ತಲೆ ಸುತ್ತಿ ಬಿದ್ದೇ ಬಿಟ್ಟಳು ಉಜ್ವಲ. ಅಜ್ಜನಿಗೆ ಕೋಪ ಉಕ್ಕಿ ಬಂದಿತ್ತು. ನಾಚಿಕೆ ಆಗಕ್ಕಿಲ್ಲೇನ್ಲಾ, ದೊಡ್ಡ ಮನೆಗೆ ಮಸಿ ಬೆಳೆದಿದ್ದಿ, ನಾಚಿಕೆಗೆಟ್ಟವನೇ. ಪಿರುತಿ ಮಾಡಿದ್ದಿ, ಮದುವೆ ಮಾಡ್ಸೋಮ ಅನ್ಕೊಂಡ್ವಿ, ಆದರೆ ಮುಂದುವರೆದು ಏನ್ಲಾ ಮಾಡಿದ್ದಿ? ನಿಮ್ಮಂಥ ಮಂದಿಗೆ ಜಗನ್ನಾಥ ಒಂದು ಅಕ್ಷತೆ ಕಾಳು ಹಾಕಕ್ಕಿಲ್ಲ ಎಂದು ಕೋಪ ತೋರಿದ್ದು ನಿಜ. ಆದರೆ ಲಕ್ಕಿ ಅಷ್ಟರಲ್ಲಿ ಮಾತು ಶುರು ಮಾಡಿದ. ಅಜ್ಜ, ತಪ್ಪು ಎಲ್ಲರೂ ಮಾಡ್ತಾರೆ, ಆದರೆ ತಪ್ಪನ್ನು ತಿದ್ದು ನಡ್ಕೋಬೇಕು, ಅದೇ ತಾನೇ ದೊಡ್ಡ ಮನೆ ಕೊಡೋ ತೀರ್ಪು ಎಂದಾಗ ಅಜ್ಜ ತಣ್ಣಗಾದರು. ಅವರಿಗೂ ಈ ಉಜ್ವಲ ಮತ್ತು ಆಕಾಶ್ ಮೇಲೆ ಯಾವ ಬಾಂಧವ್ಯ ಇಲ್ಲ. ಅವಳು ಅವಳ ಮಗನ ಬುದ್ಧಿ ಎರಡೂ ಅವರಿಗೆ ಹಿಡಿಸಲ್ಲ.
ಅಜ್ಜ, ಅವ್ರ ಮಧ್ಯೆ ನೀವು ಅಂದ್ಕೊಂಡಂತೆ ಆ ರೀತಿ ಏನೂ ನಡೆದಿಲ್ಲ. ಹುಚ್ಚು ಪ್ರಾಯ, ಸ್ವಲ್ಪ ಮಿತಿ ಮೀರಿದ್ದಾರೆ. ಆದರೆ ಸ್ವಲ್ಪ ಯೋಚನೆ ಮಾಡಿ, ದೊಡ್ಡ ಮನೆಯ ಕಡೆ ಕೂಡಿ. ಸದ್ಯಕ್ಕೆ ಮದುವೆ ಅಂತ ಮಾಡಿದ್ರೆ ಇವನಿಗೆ ಮಾಡಬೇಕು. ನನ್ನ ಮದುವೆ ಅಂತೂ ನೀವ್ಯಾರೂ ಇಲ್ಲದೆ ನಡೆದು ಹೋಯ್ತು. ಈಗ ಇವನು ಮದುವೆ ಆದರೂ ನಾವೆಲ್ಲ ಸೇರಿ ಖುಷಿಯಾಗಿ ಅದ್ಧೂರಿಯಾಗಿ ಮಾಡಬೇಕು, ಸಂಭ್ರಮದಿಂದ ಮಾಡೋಣ ಅಜ್ಜ. ಅವ್ನು ಮಾಡಿರೋ ತಪ್ಪು ಅವನಿಗೆ ಅರ್ಥವಾಗಿ ಅವನೇ ಮದುವೆಗೆ ತಯಾರಾಗಿರೋದು. ಈಗ ನಾವು ಬೇಡ ಅಂದರೆ ಆ ಹುಡುಗಿ ಬದುಕು ಹಾಳಾಗತ್ತೆ. ಅವಳು ಅವನನ್ನು ಪ್ರೀತಿ ಮಾಡಿದ್ದಕ್ಕೆ ಆ ರೀತಿ ಅವನ ಜೊತೆ ನಡ್ಕೊಂಡಿದ್ದು. ಅದಲ್ಲದೆ ಬೇರೆ ಯಾವ ಕೆಟ್ಟ ಆಲೋಚನೆ ಇಲ್ಲ ಆ ಹುಡುಗಿಗೆ. ಹುಡುಗಿ ಒಳ್ಳೆಯವಳು, ಒಳ್ಳೆ ಮನೆತನದವಳು. ನಮ್ಮ ಮನೆಗೆ ಬಂದರೆ ನಮ್ಮ ಮರ್ಯಾದೆ ತೆಗೆಯೋ ಕೆಲಸ ಮಾಡಲ್ಲ ಅನ್ನೋ ನಂಬಿಕಸ್ಲು. ಎಲ್ಲಕ್ಕಿಂತ ಹೆಚ್ಚಾಗಿ ಚಾರು ತಂಗಿ ಎಂದಾಗ ಅಜ್ಜ ಕೊಂಚ ಸುಮ್ಮನಾದ್ರು. ಈಗಾಗಲೇ ದುಡುಕಿ ಮೊಮ್ಮಗನ ವಿಚಾರದಲ್ಲಿ ತೀರ್ಪು ಕೊಟ್ಟಿದ್ರಲ್ಲ, ಅದಕ್ಕೆ ಆಲೋಚನೆಗೆ ಬಿದ್ದರು. ಆ ಮಾತು ಕೇಳಿದ ಆಕಾಶ್ ತಂದೆ ಜಯಂತ್ ವರ್ಮ, ಲಕ್ಕಿ ಏನಪ್ಪ ಇದು ಎಂದಾಗ ಇರೋದೆಲ್ಲ ಹೇಳಲೇಬೇಕಾಯ್ತು. ಯಾಕೆ ಚಾರು ತನ್ನನ್ನು ಮದುವೆ ಆದ್ಲು ಎನ್ನುವ ಸತ್ಯವನ್ನು ಬಟಾ ಬಯಲು ಮಾಡಿ ದಿಯಾ ಮದುವೆಗೆ ಅಸಲಿ ಕಾರಣವನ್ನು ತಿಳಿಸಿದ. ಎಲ್ಲವನ್ನೂ ಕೇಳಿದ ಜಯಂತ್ ಒಮ್ಮೆ ಚಾರು ಆಗ ಮಾಡಿದ ತ್ಯಾಗಕ್ಕೆ ಕೈ ಮುಗಿತು. ಚಾರು ಬಗ್ಗೆ ಅಜ್ಜ ಅಜ್ಜಿ ಎಲ್ರಿಗೂ ಸಂಪೂರ್ಣವಾಗಿ ತಿಳಿಯಿತು. ಯಾವ ಮುಚ್ಚುಮರೆ ಇಲ್ಲದೆ ಎಲ್ಲವನ್ನ ಹೇಳಿದ ಲಕ್ಕಿ ಮಾತಲ್ಲಿ ಚಾರು ಮೇಲಿದ್ದ ಗರ್ವವನ್ನು ಅಜ್ಜ ಮೆಚ್ಚಿದ್ರು. ಅವಳು ಆಗ ತೆಗೆದುಕೊಂಡ ಮಹತ್ವದ ನಿರ್ಧಾರ ನೆನೆದು ಮತ್ತಷ್ಟು ಖುಷಿಪಟ್ರು. ಹಾಗೆ ಹುಡುಗಾಟದ ಜೊತೆ ಬಂದಿಯಾಗಿ ಹಸೆಮಣೆ ಏರಬೇಕಿರೋ ಜೋಡಿಗೆ ಅಸ್ತು ಅಂದ್ರು. ಎಲ್ಲ ಮುಗಿದಾದ ಮೇಲೆ ಎದ್ದ ಉಜ್ವಲನ ಯಾರೂ ಲೆಕ್ಕಿಸಲೇ ಇಲ್ಲ. ಅವಳು ಉಳಿಸಿಕೊಂಡಿರೋ ಮರ್ಯಾದೆ ಅಷ್ಟೆ. ಈ ವಿಚಾರವನ್ನ ದಿಯಾ ಹಾಗೂ ಚಿಕ್ಕಪ್ಪನಿಗೆ ಸಿಹಿ ತಿನ್ನಿಸುತ್ತಾ ಹೇಳಿದ್ಲು ಚಾರು. ಕೇಳಿದ ಶ್ರೀಕಂಠರವರು, ಅಬ್ಬಾ ಈಗ ತೃಪ್ತಿ ಆಯ್ತು, ನಿನ್ಗೆ ಎಷ್ಟು thanks ಹೇಳಬೇಕು ಗೊತ್ತಾಗ್ತಿಲ್ಲ ಲಕ್ಕಿ ಎಂದಾಗ, ಏನೇ thanks ಧನ್ಯವಾದ ಕೃತಜ್ಞತೆ ಸಲ್ಲಿಸೋದಿದ್ರು ವೈಫಿಗೆ ತಿಳಿಸಿ. ಅವಳು ಅವತ್ತು ತೆಗೆದುಕೊಂಡ ನಿರ್ಧಾರನೇ ಇವತ್ತು ದಿಯಾ ಮದುವೆ ನಡೆಸೋಕೆ ಸಾಧ್ಯ ಆಯಿತು. ನಾಳೆನೇ ದಿಯಾನ ನೋಡೋಕೆ ಮನೆಯವರು ಬರ್ತಾರೆ, ರೆಡಿ ಇರಿ ಎಂದವ ವೈಫಿ let's go ಎಂದ. ಸರಿ ಎಂದವಳು, ಚಿಕ್ಕಪ್ಪ ನಾನಿನ್ನೂ ಬರ್ತೀನಿ ಎನ್ನಲು, ದಿ ಇರು ಒಂದು ನಿಮಿಷ ಎಂದು ಒಳಗಡೆ ಹೋದಳು ದಿಯಾ. ಹಾಗೆ ಕೂತಿರುವಾಗ ಅರ್ಶಿನ ಕುಂಕುಮ ತಂದು ಚಾರು ಮುಂದಿಡಿದಳು. ಅದನ್ನು ನೋಡಿದ ಚಾರು ಕಣ್ಣಲ್ಲಿ ನೀರಾವರಿಸಿತು. ತಗೋ ಚಾರು, ನೀನ್ ಯಾವಾಗ ಬಂದರೂ ಹಾಗೆ ಹೋಗ್ತೀಯ, ಕುಂಕುಮ ಇಟ್ಕೊಂಡು ಹೋಗು ಎಂದ್ಲು. ಅರ್ಶಿನ ಕುಂಕುಮ ಕಂಡಾಗ ಎಂದಿಲ್ಲದ ನೋವು ಅವಳ ಮನಸ್ಸಲ್ಲಿ. ಅರ್ಶಿನ ತೆಗೆದುಕೊಂಡು ಕೆನ್ನಿಗೆ ಬಳಸಿಕೊಂಡು ಹಾಗೆ ಕೊರಳಲ್ಲಿದ್ದ ತಾಳಿ ಹಿಡಿದು ಅದಕ್ಕೂ ಸವರಿದ್ಲು. ಆ ತಾಳಿ ಅವಳಿಗೆ, ಈ ಸೌಭಾಗ್ಯ ಡೈವೋರ್ಸ್ ಆಗೋ ತನಕ ಅಷ್ಟೇ ಅಲ್ವಾ ಚಾರು, ಆಮೇಲೆ ಇದನ್ನು ತೆಗೆದು ಒಂಟಿ ಆಗ್ತೀಯಾ ಎಂದು ಪ್ರಶ್ನೆ ಮಾಡ್ತು. ಹಾಗೆ ಕುಂಕುಮ ಪಡೆದು ಹಣೆಗಿಟ್ಕೊಂಡು ತಾಳಿಗೆ ಸವರಲು ಅವಳ ಕಣ್ಣ ಮುಂದೆ ಅವನು ತಾಳಿ ಕಟ್ಟಿದ ದೃಶ್ಯ ನೆನಪಾಯಿತು. ಹಾಗೆ ತಾಳಿಯನ್ನು ಕಣ್ಣಿಗೊತ್ತಿಕೊಂಡು ಎಲೆ ಅಡಿಕೆ ಬಾಳೆಹಣ್ಣು ಪಡೆದು ಒಳ್ಳೇದಾಗ್ಲಿ ಎಂದರಸಿ ಹೂ ಮುಡಿಯಲು ಕೈ ಕೂದಲಿಗೆ ಸೇರಿಸಿದಳಷ್ಟೆ. ಅವನೇ ಮುಡಿಸ್ದ. ಮನ್ಸಲ್ಲೇ ಕೊರಗ್ತಾ ಅಲ್ಲಿಂದ ಹೊರಟ್ಲು. ಮನ್ಸಲ್ಲಿ ಲಕ್ಕಿ ಹೆಸರಿನ ಸಿಂಧೂರ, ತಾಳಿ, ಕಾಲುಂಗರವನ್ನು ಬಿಚ್ಚಿಟ್ಟು ಬದುಕಲು ಸಾಧ್ಯವಾ?
ಎನ್ನುವ ಪ್ರಶ್ನೆ ಮೂಡ್ತು. ಆ ವಿಚಾರವನ್ನೇ ಮರೆತು ಬಿಟ್ಟಿದ್ದ ಲಕ್ಕಿ ಮಾತ್ರ ಕಾರ್ ಓಡಿಸ್ದ. ವೈಫಿ, ನಾಳೆ ದಿಯಾನ ನೋಡೋಕೆ ಬಂದಾದ್ಮೇಲೆ ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡಿಸ್ಬಿಡೋಣ. I guess ನಾವು ಮದುವೆ ಕೂಡ ಹಾಗೆ ಒಂದು ವಾರ ಗ್ಯಾಪಲ್ಲಿ ಮುಗಿಸೋಣ. ಹೇಗಿದ್ರೂ ಈಗ ಮದುವೆ ಸೀಸನ್ ಅಲ್ವಾ, ಎಲ್ಲದಕ್ಕೂ ಮ್ಯಾರೇಜ್ ಇವೆಂಟ್ ಅವ್ರಿಗೆ ಒಪ್ಸ್ಬಿಡೋಣ, ಅರ್ಧ ಕೆಲಸ ಮುಗಿಯುತ್ತೆ. ನಮ್ಮ ವರ್ಮ ರೆಸಾರ್ಟ್ನಲ್ಲೇ ಮದುವೆ ಇಟ್ಕೊಳ್ಳೋಣ, ರಿಸ್ಕ್ ಇರಲ್ಲ ಎಂದು ಮದುವೆ ಬಗ್ಗೆ ಮಾತಾಡ್ತಿದ್ದ. ತಂಗಿ ಮದುವೆ ಮಾಡುತ್ತಾ ತನ್ನ ಮದುವೆ ಮುರ್ದ್ಕೊಳ್ಳೋಕೆ ತಯಾರಾಗಬೇಕಿತ್ತು ಚಾರು. ಅದರಲ್ಲೂ ಅವಳ ತಲೆಯಲ್ಲಿ ಇನ್ನೇನೋ ಲಕ್ಕಿ ಬಳಿ ಕೇಳುವ ಮಣ್ಣ, ಬಾಯಿ ತೆರೆದಿಲ್ಲ ಅದರ ಬಗ್ಗೆ. ಮಧ್ಯದಲ್ಲಿ ಲಕ್ಕಿ ಅಥವಾ ಚಾರು ಇಬ್ಬರಲ್ಲಿ ಯಾರಿಗೆ ಯಾರ ಮೇಲೆ ಹೆಚ್ಚು ನಂಬಿಕೆ ಎಂದು ಎಂದು ಪರೀಕ್ಷೆ ನಡೆಸಲು ಶೀಲಾ ಬೇರೆ ಏನೋ ಕೆಡ್ಡ ತೋರಿದ್ಲು. ಮುಂದೆ ಹಾಗಾದ್ರೆ ಅಸುರನ್ ಬಳಿ ಏನ್ ಮನವಿ ಮಾಡಬೇಕು ಅನ್ಕೊಂಡಿದ್ದಾಳೆ ಚಾರು? ಆಕಾಶ್ ದಿಯಾ ಮದುವೆ ಹೇಗ್ ನಡೆಯತ್ತೆ? ಶೀಲಾ ಏನ್ ಪ್ಲಾನ್ ಮಾಡಿದಾಳೆ? ಎಲ್ಲ ನೋಡೋಣ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.